ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ಮತ್ತು ಯು ಎಸ್ ಎ ನಡುವಿನ ಪಂದ್ಯ ನಡೀತು. ಈ ಪಂದ್ಯದಲ್ಲಿ ಕೊನೆಯ ಎರಡು ಓವರ್ಗಳು ಉಳಿದಿರಬೇಕಾದ್ರೆ ಮ್ಯಾಚ್ನ ಫಿನಿಶ್ ಮಾಡಿ ನಮ್ಮ ಟೀಮ್ ಇಂಡಿಯಾ ಗೆದ್ದರು ಅಂತ ಹೇಳ್ಬೋದು. ಯು ಎಸ್ ಎ ತಂಡ ಆಗಿದ್ದರೂ ಕೂಡ ಸ್ವಲ್ಪ ಸ್ಟ್ರಗಲ್ ಆಯಿತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮೈನ್ ವಿಕೆಟ್ ವಿಕೆಟ್ ಕಳ್ಕೊಂಡ್ರು ಅಂತ ಹೇಳ್ಬೋದು. ಪವರ್ ಪ್ಲೇಲಿ ರೋಹಿತ್ ಶರ್ಮಾ ಅವರು ಔಟ್ ಆಗ್ತಾರೆ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಫಸ್ಟ್ ಟೈಮ್ ಡಕ್ಔಟ್ ಆದರು. ಇದು ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇ ರೀತಿ ರಿಷಬ್ ಪಂತ್ ಟಚ್ಚಲ್ಲಿ ಇರ್ತಿದ್ರು, ಅವರು ಕೂಡ ಬೇಗ ಔಟ್ ಆದರು ಅಂತ ಹೇಳ್ಬೋದು. ನಿನ್ನೆ ಮ್ಯಾಚ್ನ ಗೆಲ್ಸ್ಕೊಟ್ಟಿದ್ದು ಬ್ಯಾಟಿಂಗಲ್ಲಿ ನಮ್ಮ ವಿಶ್ವದ ನಂಬರ್ ಒನ್ ಟಿ ಟ್ವೆಂಟಿಯ ಬ್ಯಾಟ್ಸ್ಮನ್ ಸೂರ್ಯಕುಮಾರ್ ಯಾದವ್. ಅದೇ ರೀತಿ ಶಿವಮ್ ದುಬೆ ಅವರು ಈ ಮ್ಯಾಚನ್ನು ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಗೆಲ್ಲಿಸ್ಕೊಟ್ರು ಅಂತ ಹೇಳ್ಬೋದು. ಆದರೆ ಈ ಪಂದ್ಯ ಮುಗಿದ ಮೇಲೆ ನಡೀತು ಒಂದು ಜಗಳ. ಏನಪ್ಪ ಜಗಳ ಅಂತ ನೋಡೋದಾದರೆ, ನಿನ್ನೆ ಇಂಡಿಯನ್ ಫ್ಯಾನ್ಸು ಮತ್ತು ಯು ಎಸ್ ಎ ಫ್ಯಾನ್ಸ್ ನಡುವೆ ಒಂದು ಜಗಳ ನಡೀತು ಅಂತ ಹೇಳ್ಬೋದು. ಸ್ಟೇಡಿಯಮಲ್ಲಿ, ನ್ಯೂಯಾರ್ಕ್ನ ಸ್ಟೇಡಿಯಮಲ್ಲೇ ನಡೀತು ಅಂತ ಹೇಳ್ಬೋದು. ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ, ಇಲ್ಲಿ ಇಂಡಿಯನ್ ಫ್ಯಾನ್ಸ್ಗಳು ಇಂಡಿಯಾ ಮ್ಯಾಚ್ ಗೆದ್ದ ತಕ್ಷಣ ಸೆಲೆಬ್ರೇಟ್ ಮಾಡಿದ್ರು. ಇದು ಯು ಎಸ್ ಎ ಅಭಿಮಾನಿಗಳಿಗೆ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಅವರು ಸಿಟ್ಟಾಗಿ ನಮ್ಮ ಮೇಲೆ ಜಗಳಕ್ಕೆ ಬಂದರು ಅಂತ ಹೇಳ್ಬೋದು. ಇದರಿಂದ ಬಹಳಷ್ಟು ಕ್ರಿಟಿಕಲ್ ಆಗಿ ಅಲ್ಲಿ ಪೊಲೀಸರು ಬಂದು ಜಗಳನ ನಿಲ್ಲಿಸಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಅಲ್ಲಿ ಜಗಳವನ್ನು ಕೂಡ ನಿಲ್ಲಿಸಿದ್ರು. ಇದು ಬಹಳಷ್ಟು ಕಡೆಯಿಂದ ನಡೀತಿದೆ ಅಂತ ಹೇಳ್ಬೋದು. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ಗಳಲ್ಲೂ ಕೂಡ ನಡೀತು. ಈ ಕಾರಣಕ್ಕೋಸ್ಕರ ಈ ಕೆಲವು ಅಭಿಮಾನಿಗಳನ್ನು ಬ್ಯಾನ್ ಮಾಡೋಕ್ಕೆ ನಿರ್ಧಾರ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಜಗಳದ ಬಗ್ಗೆ? ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.